ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ನಿಮಗೆ ಮೆಂತೆ ಹಿಟ್ಟು ತೋರಿಸಿದ್ದೆ ಮಾಡೋದು ಹೇಗೆ ಅಂತ. ಅದು ಮುದ್ದೆ ಕೂಡ ಮಾಡಿ ಇವತ್ತು ತೋರಿಸ್ತಾ ಇದ್ದೀನಿ. ಬೆಲ್ಲನ ನೀರಲ್ಲಿ ಕರಗಿಸ್ಬಿಟ್ಟು ಚೆನ್ನಾಗಿ ಕುದಿಸಿ ಮುದ್ದೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡಿದ್ರೆ ಆಯಿತು. ಹಾಗೆ ಮತ್ತು ನಾನು ಇಡ್ಲಿ ಹಿಟ್ಟಲ್ಲೂ ಕಡುಬು ಮಾಡೋದು ತೋರಿಸಿದ್ದೆ, ಅದು ಅಷ್ಟೇ ಮುದ್ದೆ ಮಾಡೋ ರೀತಿ ಮಾಡೋದು, ನಾದ್ಬಿಟ್ಟು ಬೇಯಿಸೋಕ್ಕಿಡೋದು ಅಷ್ಟೇ, ಮತ್ತಿನ್ನೇನಿಲ್ಲ. ಇವಾಗ ನೋಡಿ ಮುದ್ದೆ ತಯಾರಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ರಾಗಿ ಹಾಕಿದ್ರೂ ಮೆಂತೆ ಕಲರ್ ನೋಡಿ, ಮೆಂತೆ ಮುದ್ದೆ ಅಂತ ಇದಕ್ಕೆ ಹೇಳೋದು, ಅದೇ ಕಲರ್ ರೀತಿ ಬಂದಿದೆ. ಎಲ್ಲ ಇವತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದನೇ ತಾರೀಕು ನಮ್ಮಮ್ಮನ ಬರ್ತಡೇ ಇತ್ತು, ಸ್ವಲ್ಪ ಸೀರೆ ಎಲ್ಲ ತೊಗೊಂಬರೋಣ ಅಂತ ಹೋಗಿದ್ದೆ. ನಮ್ಮಮ್ಮ ಊರಿಂದನೇ ಮಟನ್ ತೊಗೊಂಬ ಅಂತ ಹೇಳಿದ್ದೆ. ನಮ್ಮ ಅಣ್ಣನ ಮಗನ ಕೈಲಿ ಕೊಟ್ಟು ಕಳಿಸಿದ್ರು. ಮಟನ್ನು ತುಂಬ ಚೆನ್ನಾಗಿ ಇರುತ್ತೆ ಅಲ್ಲಿ, ಫ್ರೆಶ್ಶಾಗಿ ಕೊಡ್ತಾರೆ. ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಕೊಳೋದಿಲ್ಲ. ಏನಾದರೂ ಕೊಯ್ದರೆ ಮರಿ ಏನಾದರೂ ಒಂದೆರಡು ಮೂರು ಗಂಟೆಲೇ ಖಾಲಿ ಆಗಿಬಿಡತ್ತೆ. ಅಷ್ಟೊಂದು ಜನ ರಶ್ ಇರ್ತಾರೆ. ಅದರಲ್ಲೂ ಇವತ್ತು ನ್ಯೂ ಇಯರ್ ಅಂತ ತುಂಬ ಜನ ರಶ್ ಇದ್ದರು. ಕೈಮರ ಹತ್ರ ತರ್ಸೋದು ನಾವು, ಇಲ್ಲೇ ನಮ್ಮೂರ ಹತ್ರ ಕೈಮರ ಅಂತಿದೆ ಅಥವಾ ಹೊಳೆನೂರು, ಇವೆರಡರಲ್ಲಿ ಯಾವುದಾದ್ರೂ ಒಂದು ಕಡೆ ತರಿಸ್ತೀವಿ. ತುಂಬ ರಶ್ ಇತ್ತಂತೆ. ಎರಡು ಕೆ ಜಿಗೆ ಹೇಳಿದ್ವಿ, ಸಿಗಲಿಲ್ಲ, ಒಂದೂವರೆ ಕೆ ಜಿ ಸಿಕ್ತು. ಅದನ್ನೇ ತೊಗೊಂಡು ಬಂದಿದ್ದೀವಿ. ನೋಡ್ತಾನೆ ಗೊತ್ತಾಗ್ಬೋದು ನಿಮಗೆ ಮಟನ್ ಹೇಗಿದೆ ಎತ್ತ ಅಂತ. ಚೆನ್ನಾಗಿದೆ ನೋಡಿ, ಪೀಸ್ ನೋಡಿದ್ರೇ ಗೊತ್ತಾಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮಗೆ ಇಷ್ಟಿಷ್ಟು ದಪ್ಪ ಪೀಸೆಲ್ಲ ಸಾರಲ್ಲಿ ಮಾಡಿಬಿಟ್ಟು ತಿನ್ನೋಕ್ಕೊಂಥರ ಅನಿಸುತ್ತೆ. ಹಾಗಾಗಿ ನಾವು ಇದರಲ್ಲಿ ಒಂದೆರಡು ಪೀಸ್ ಮಾಡ್ತೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ದಪ್ಪ ದಪ್ಪ ಪೀಸ್ ಇದ್ದರೆ ಅದೇನೋ ಒಂಥರ ಅನಿಸ್ಬಿಡತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತೀನಿ. ಸ್ವಲ್ಪ ನೆಣ ಹಾಕ್ಸ್ಕೊಬಂದಿದ್ದಾರೆ ಮೇಲೆ. ಮಟನ್ ಸಾಂಬಾರಿಗೆಲ್ಲ ಸ್ವಲ್ಪ ನೆಣ ಇದ್ದರೆ ಚೆನ್ನಾಗಿರುತ್ತೆ. ಇಷ್ಟೇ ಇಷ್ಟು ನೆಣ ಇದೆ. ಮತ್ತು ಈ ಥರ ನೆಣನೂ ಕೂಡ ಚೆನ್ನಾಗಿರುತ್ತೆ. ಬೇರೆ ಥರ ನೆಣ ಒಂಥರ ಇರುತ್ತೆ, ಈ ಥರದ್ದು ಚರ್ಬಿ ನೆಣ ಅಂತೀವಿ, ಚರ್ಬಿ ಅಂತೀವಿ, ಏನಂತೀರೋ ಗೊತ್ತಿಲ್ಲ, ನಾವು ಚರ್ಬಿ ಅಂತ ಹೇಳ್ತೀವಿ. ಅದನ್ನು ತೆಗೆದಿಟ್ಟು ತಿಂಡಿ ರೆಡಿ ಮಾಡ್ಕೊಳೋಣ ಅಂತೇಳಿ ಅವರೆಕಾಳು ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲೇ ನಮ್ಮ ಅಣ್ಣನ ಮಗ ಬಂದಿದ್ನಲ್ಲ, ಅವನಿಗೆ ಅಂಗಡಿಗೆ ಕಳಿಸ್ಬಿಟ್ಟು ಸ್ವಲ್ಪ ರವೆ ತಂದುಬಿಟ್ಟು ತ ಖಾಲಿಯಾಗಿತ್ತು ತರ್ಸೋಕ್ಕೆ ಕಳಿಸಿ, ಅವರೆಕಾಳು ಇತ್ತು, ಸೀಸನ್ ಅಲ್ವಾ, ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೆಲವರಿಗೆ ಉಪ್ಪಿಟ್ಟು ಮೆತ್ತಗಿದ್ರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಈ ಥರ ಉಡಿ ಉಡಿಯಾಗಿದ್ದರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಉಪ್ಪಿಟ್ಟು ಅಂದ್ರೇ ಇಷ್ಟ ಆಗಲ್ಲ. ನನಗೇನು ಆ ರೀತಿ ಏನಿಲ್ಲ, ಇಷ್ಟ ಆಗತ್ತೆ. ನನಗೆ ಉದ್ರ ಉದ್ರ ಉಡಿ ಉಡಿಯಾಗಿ ಇದ್ದರೆ ಇಷ್ಟ ಆಗತ್ತೆ.
ಹೆಚ್ಚೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಇಳಿಗೆ ಮಣಿ ಇದ್ದರೆ ಹೆಚ್ಚೋಕ್ಕೆ ಈಸಿ ಆಗುತ್ತೆ. ಚಾಕೋಲೆಲ್ಲ ಹೆಚ್ಚಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದ್ಸಲಿ ನೋಡೋಣ ಅಂತ ತೆಗ್ದುಬಿಟ್ಟು ಅಂತ ಹೇಳಿ ಎಲ್ಲ ತೆಕ್ಕೊಂಡು ತಟ್ಟೆಗೆ ಇಟ್ಕೋತಾ ಇದ್ದೀನಿ. ಹಾಗೆ ಕೊಯ್ದು ಕೊಯ್ದು ಅದೇ ಬಾಕ್ಸಿಗೆ ಹಾಕೋಣ ಅಂತ. ಇದು ಅಲ್ಲಿಂದನೇ ಬಾಕ್ಸಿಂದ ಪಾರ್ಸಲ್ ಮಾಡಿ ನಮ್ಮಮ್ಮ ನಮ್ಮ ಅಣ್ಣನ ಮಗನಿಗೆಲ್ಲ ಎಚ್ಚರಿಕೆ ಕೊಟ್ಟು, ಸಾವಿರ ರೂಪಾಯಿದು ಮಟನ್ ಇದೆ, ಎಲ್ಲೆಲ್ಲೋ ಮತ್ತೆ ಹೋಗ್ಬಿಟ್ಟಿಯಾ, ನಾಯಿ ಏನಾದರೂ ಬೆನ್ನತ್ಬಿಡತ್ತೆ, ನೀಟಾಗಿ ಹೋಗು ಮನೆಗೆ ಅಂತ ಹೇಳಿ ಕಳಿಸಿದ್ದಾರೆ. ಅವ್ನು ಬಂದು ಅದನ್ನೇ ಹೇಳ್ತಾ ಇದ್ದಾನೆ, ಮಮ್ಮಿ ಫಸ್ಟ್ ತೆಗ್ದು, ಮಾಮಿ ಅಂತಾರವರು, ಫಸ್ಟ್ ತೆಗ್ದು ನಿನ್ನ ಕೆಲಸ ಮುಗಿಯೋಷ್ಟ್ರೊಳಗಡೆ ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡಬೇಕಂತೆ, ಫ್ರಿಜ್ಜಲ್ಲಿ ಇಡಬಾರ್ದಂತೆ. ನೋಡಿರಿ, ಇದಕ್ಕೆ ಹೇಳೋದು ತಾಯಿ ಅಂತ. ಚೆನ್ನಾಗಲ್ಲ ಸಾಂಬಾರು, ಎಣ್ಣೆಲಿ ಸ್ವಲ್ಪ ಬಿಸಿ ಮಾಡಿ ಇಡಬೇಕಂತೆ ಅಂತ ಹೇಳಿ ಕಳಿಸಿದ್ದೆ ಅಂತ ಹೇಳ್ತಾ ಇದ್ದ. ಹ್ಞೂ ಕಣಪ್ಪ ಗೊತ್ತು ಗೊತ್ತು ಅಂದ್ಕೊಂಡು ಅವನಿಗೂ ಎಲ್ಲ ತಿಂಡಿ ಎಲ್ಲ ಕೊಟ್ಟು ನಾನು ಇದನ್ನು ಮಾ ಕೊಯ್ದು ತೊಳೆದು ರೆಡಿ ಮಾಡಿಕೊಂಡು ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡಿ ತೆಗ್ದಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳೋಷ್ಟ್ರೊಳಗಡೆ ನಮ್ಮಮ್ಮನೂ ಬಂತು. ಬಂತಲ್ಲ ಅಂದ್ಕೊಂಡು ಸೀರೆ ತಂದಿದ್ದೆ ನೆನ್ನೆ ಬರ್ತಡೆಗೆ. ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಸೇರಿ ಒಂದು ಸೀರೆ ಕೊಡಿಸಿದ್ರು, ನಾನೊಂದು ಸೀರೆ ಕೊಡಿಸ್ದೆ, ಮತ್ತು ನನಗೊಂದು ಸೀರೆ ತೊಗೊಂಬಂದೆ. ಜಾಸ್ತಿದೇನು ಕೊಡಿಸಿಲ್ಲ, ಒಂದು ಐನೂರು ಐನೂರು ರೂಪಾಯಿ ರೇಂಜಲ್ಲಿ ಕೊಡಿಸ್ದೆ. ಅಮ್ಮ ಅದು ಬೇಡ ಬೇಡ ಅಂತ ಹೇಳ್ತಾಯಿತ್ತು, ಯಾಕಂದರೆ ಸ್ವಲ್ಪ ನೀವೇ ಕಷ್ಟದಲ್ಲಿದ್ದೀರಾ, ಬೇಡ ಬೇಡ ಅಂತ ಅನ್ಕೊ ಅಂತ ಇತ್ತು. ಇರಲಿ ತೊಗೊಳಮ್ಮ ಅಂತ ಹೇಳಿ ಅದರಲ್ಲೇ ಕೊಡಿಸ್ತಾ ಇದ್ದೆ. ಇವ್ರು ನೋಡ್ತಾ ಇದ್ದಾರೆ, ನಮ್ದು ಯಾವುದು ಮಾಮಿ ಅಂತ ಕೇಳ್ತಾಯಿದ್ರು. ಇದರಲ್ಲಿ ಯಾವುದಾದ್ರೂ ಒಂದು ಆರಿಸಿ, ನಿಮ್ಮದು ನಂದೊಂದು, ಆಮೇಲೆ ನಾನೀಗೊಂದು ತಂದಿದ್ದೀನಿ ಅಂತ ಹೇಳ್ತಾ ಇದ್ದೆ. ಅದರಲ್ಲೂ ಬೈತಾಯಿತ್ತು, ಯಾಕೆ ತರಕ್ಕೆ ಹೋಗಿದ್ದೆ ಹಂಗೆ ಹಿಂಗೆ ಅಂತ. ಏ ಇರಲಿ ಇಟ್ಕೊಳ್ಳಮ್ಮ ಹಂಗೆ ಹಿಂಗೆ ಅಂತ ನಾನು ಹೇಳಿ ಕೊಡ್ತಾಯಿದ್ದೆ. ನೀವು ಕೇಳ್ಬೋದು, ಯಾರೂ ನೆಂಟರು ಇಲ್ವಾ, ಯಾರಿಗೂ ನೆಂಟರು ಬರಲ್ವಾ, ಅಥವಾ ಏನು ಫ್ರೆಂಡ್ಸ್ ಇಲ್ವಾ ಅಂತ. ನಮಗೆ ಯಾವ ನೆಂಟ್ರೂ ಇಲ್ಲ, ಯಾವ ಫ್ರೆಂಡ್ಸೂ ಇಲ್ಲ. ಫ್ರೆಂಡ್ಸ್ ಮಾಡಿಕೊಂಡ್ರು ಒಂಥರ ದ್ರೋಹ ಮಾಡ್ತಾರೆ. ನೆಂಟರಲ್ಲಿ ಅವ್ರ ಲೆವೆಲಿಗೆ ನಾವಿಲ್ಲ, ಅವ್ರಿಗೆ ಬೇಕಾದಂಗೆ ಮನೆ ಆಸ್ತಿ ಅಡವು ನಮ್ಮ ಹತ್ರ ಇಲ್ಲ, ಅವರಿಗೆಲ್ಲ ಇದೆ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಅವ್ರು ನಮ್ಮನ್ನು ನಮ್ಮನ್ನು ಸೇರಲ್ಲ, ನಾವು ಅದಕ್ಕೆ ಅವ್ರ ಹತ್ರ ಹೋಗಲ್ಲ. ಮತ್ತು ಫ್ರೆಂಡ್ಸು ಏನಾದರೂ ನಮ್ಮ ಕಷ್ಟ ಸುಖ ನಮ್ಮ ಮನಸ್ಸಿನ ಆಳದ್ದೇನಾದರೂ ಮಾತಾಡಿಕೊಂಡು ಯೋಚನೆ ಮಾಡ್ಕೊಂಡಿರೋಣ ಅಂದರೆ ಅವ್ರ ಲೆಕ್ಕಾಚಾರಗಳೇ ಬೇರೆ ಬೇರೆ ಇರುತ್ತೆ. ನಂಬಿಸಿ ಕುತ್ತಿಗೆ ಕೊಯ್ಯೋದು ಮತ್ತು ಅವ್ರದ್ದೇ ಒಂಥರ ಹೇಳೋಕ್ಕಾಗಲ್ಲ. ಎಲ್ಲರೂ ಅದ್ರ ತಕ್ಕಂಗೆ ಪ್ರತಿಫಲ ಅನುಭವಿಸ್ತಾರೆ, ಕಾದು ನೋಡಬೇಕಷ್ಟೇ, ಟೈಮ್ ಬರಬೇಕು. ಹಾಗಾಗಿ ನಮಗೆ ಯಾರೂ ಇಲ್ಲ, ನಾವು ನಾವಿಷ್ಟೇ, ನಮ್ಮಮ್ಮ ನಾವು ಇಷ್ಟೇ. ನಮ್ಮದೇನಾದರೂ ಒಂದೊಂದು ಹಬ್ಬ ಆದರೂ ನಾವೇ, ಒಂದು ಹುಣ್ಣಿಮೆ ಆದರೂ ನಾವೇ, ಬರ್ತಡೇ ಆದರೂ ನಾವೇ.
ಎಲ್ಲ ಇದನ್ನು ಸೀರೆ ಎಲ್ಲ ನೋಡಿ ನೋಡ್ತಾ ಇದ್ದೆ. ಇವಳು ಆರಿಸಿ ಕೊಡೋಕ್ಕೆ ಬಂದಳು. ಅಣ್ಣಂಗೆ ಕೇಳ್ತಿದ್ದಾಳೆ, ಹಣ ಇದು ಕೊಡೋಣ ಅದು ಕೊಡೋಣ ಅಂತ. ಅವನು ಅದು ಕೊಡು ಇದು ಕೊಡು ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವಳು ಇವೆರಡು ನೋಡ್ಕೊಂಡು ದೊಡ್ಡೋಳ ಥರ ಎಷ್ಟು ಸೀರೆ ಉಟ್ಟಿದ್ದಾಳೋ ಅನ್ನೋ ರೀತಿ ನೋಡಿಬಿಟ್ಟು ಇದನ್ನು ಕೊಟ್ಟು ಹೋಗ್ತಾ ಇದ್ದಾಳೆ. ಇದು ಇವರಿಬ್ಬರು ಪಾಪ ಜೋಡಿಸಿ ತಂದು ಕೊಟ್ಟಿದ್ದ ಸೀರೆ ಇದು ಅವಳು ಅಮ್ಮಂಗೆ. ಅಷ್ಟರಲ್ಲಿ ಸೀರೆ ಎಲ್ಲ ನೋಡಿ ಟೀ ಎಲ್ಲ ಕುಡಿದು ಕೊಡಿಲಿ ಸ್ವಲ್ಪ ಮಸಾಲೆ ಜೋಡಿಸೋಣ ಅಂತ ಹೇಳಿ ಮಸಾಲೆ ಎಲ್ಲ ಜೋಡಿಸಿ ಅಷ್ಟರೊಳಗಡೆ ನಂದು ರೆಡಿ ಆಯಿತು ನೋಡಿ ಮಟನ್ ಸಾಂಬಾರು. ಈ ರೀತಿ ಎಣ್ಣೆ ಮೇಲೆ ತೇಲಿ ಬಂದರೆ ಸಾಂಬಾರು ಚೆನ್ನಾಗಿದೆ ಅಂತ ಅರ್ಥ. ಅಷ್ಟು ಮೂರುವರೆ ಆಗಿಬಿಟ್ಟಿತ್ತು, ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು. ಬಾ ಇದನ್ನೇ ಊಟ ಮಾಡೋಣ, ಚಿಕನ್ ನೋಡೋಣ ಆಮೇಲೆ ಮಾಡೋಣ ಅಂತ. ಚಿಕನ್ನು ಒಂದು ಈ ಸಣ್ಣ ಮಕ್ಕಳು ತಿನ್ನಲ್ಲ, ನನ್ನ ಮಗ ಸಣ್ಣವನು ತಿನ್ನಲ್ಲ, ಇವರಿಬ್ಬರು ಮಟನ್ ತಿನ್ನಲ್ಲ, ಅದಕ್ಕೋಸ್ಕರ ಚಿಕನ್ ತರಿಸಿದ್ದೆ. ಈ ಕಡೆ ಕಡುಬು ಬೇಯ್ತಾ ಇದೆ, ಈ ಕಡೆ ಗೀ ರೈಸ್ ಆಗಿದೆ. ಚಿಕನ್ಗೆ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ, ಅದನ್ನೇ ರುಬ್ಬಿಟ್ಟಿದ್ದನ್ನು ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ. ಕಡುಬು ಮಾಡೋ ವಿಧಾನ ಹೋದು ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ ಅದನ್ನು ಕೂಡ ಹಾಕಿದ್ದೀನಿ. ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಅಷ್ಟರೊಳಗಡೆ ಚಿಕನ್ ಬಂತು. ಚಿಕನ್ನು ಅತ್ಲಾಗ ಮಾಡಿ ತೆಗೆದ್ಬಿಟ್ಟು ನಂದು ಊಟ ಮುಗಿಸ್ಕೊಂಡು ಒಂದು ಐದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ, ಇಲ್ಲಿ ನೋಡಿ ಇವನು ಕೇಕ್ ಮೂಸ್ತಾ ಇರೋದು, ಏನೋ ಸ್ಮೆಲ್ ಬರ್ತಿದೆಯಲ್ಲ ಅಂತ. ಸಂಜೆ ಆಗೋಷ್ಟ್ರೊಳಗಡೆ ಕೇಕ್ ಇತ್ತು. ಇದು ನಿನ್ನೆ ನ್ಯೂ ಇಯರಿಗೆ ತಂದಿದ್ದು, ಕೊಯ್ಲಿಲ್ಲ. ಇದು ಐಸ್ ಕೇಕ್, ಇದು ಎಲ್ಲ ಕರ್ಗೋ ಕರ್ಗೋಗಿ ಬಂದುಬಿಟ್ಟಿತ್ತು. ಇವತ್ತು ಈ ಕೇಕ್ ತೊಗೊಂಬಂದು ಬರ್ತಡೇ ಮಾಡಿ, ಏನು ಅಷ್ಟು ಗ್ರ್ಯಾಂಡಾಗೇನು ರೆಡಿ ಆಗಿರಲಿಲ್ಲ, ಸಿಂಪಲ್ಲಾಗೇ ಇದ್ವಿ. ಇವನಿಗೆ ಈಗ ಬೆ ಇದು ಹಚ್ಚಿದ ತಕ್ಷಣ ಸ್ಪಾ ಸ್ಪಾರ್ಕರ್ ಹಚ್ಚಿದ ತಕ್ಷಣ ಓಡೋಗ್ಬಿಟ್ಟ. ಎಲ್ಲಿ ಓಡೋದು ಅಂತಲೇ ಗೊತ್ತಿಲ್ಲ. ನಾವಿಲ್ಲಿ ಕೇಕ್ ಕೊಯ್ಯೋದ್ರಲ್ಲಿ ಬ್ಯುಸಿಯಾಗಿದ್ದೀವಿ, ಅವ್ನು ರೂಮಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟು ಭಯ ಪಡ್ತಾವಂದರೆ ಈ ಪ್ರಾಣಿಗಳು, ಅಷ್ಟಿಷ್ಟಲ್ಲ. ಒಟ್ಟಿನಲ್ಲಿ ಸಿಂಪಲ್ಲಾಗಿ ಸಣ್ಣದಾಗಿ ನಮ್ಮ ಅಮ್ಮನ ಬರ್ತಡೇ ಮುಗೀತು. ನಾವು ಯಾವಾಗೂ ಆಚರಿಸ್ತಿರ್ಲಿಲ್ಲ. ನಮ್ಮ ಅಮ್ಮಂಗೆ ಕೇಳಿದ್ರೆ ನಿಂದು ಹುಟ್ಟಿದ ದಿನ ಯಾವಾಗಮ್ಮ ಯಾವಾಗಮ್ಮ ಅಂದರೆ ಹೇಳ್ತಾನೆ ಇರಲಿಲ್ಲ. ಏ ಯಾವಾಗೋ ಬಿಡು ಅಂತ ಹೇಳ್ತಾಯಿತ್ತು. ನಮ್ಮ ನನ್ನ ಮಗ ಒಂದು ದಿವಸ ಹೀಗೆ ಆಧಾರ ಕಾರ್ಡ್ ನೋಡಿಬಿಟ್ಟು ಹೇಳ್ದ. ಇವಾಗ ಒಂದು ಮೂರು ವರ್ಷದಿಂದ ಒಂದು ಕೇಕ್ ತಂದು ಕೊಯ್ಸೋಣ ಅಂತ ಕೊಯ್ಸ್ತಾ ಇದ್ದೀವಿ ಅಷ್ಟೇ. ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.